ನಮಸ್ಕಾರ.
ನಮ್ಮ ಜೊತೆಗೆ ಈಗ ವೇದಮೂರ್ತಿ ಅನಂತ ಭಟ್ರು ಪರ್ಕಜೆ ಅವರಿದ್ದಾರೆ. ವಿಶೇಷವಾಗಿ ಪೂಜಾ ಸಂದರ್ಭದಲ್ಲಿ ನಾವು ಬಳಸುವ ಆರತಿ ಬಗ್ಗೆ ಅವರು ನಮಗೆ ಹೊಸ ಹೊಸ ವಿಚಾರಗಳನ್ನು ಹೇಳಲಿಕ್ಕೆ ಇದ್ದಾರೆ. ಈ ಸಂಚಿಕೆ ಇದು ಎರಡನೇ ಸಂಚಿಕೆ. ಇಲ್ಲಿ ಒಂದು ವಿಶೇಷವಾದ ಒಂದು ಆರತಿ ಬಗ್ಗೆ ಅವರ ಬಳಿ ನಾವು ತಿಳ್ಕೊಳ್ಳೋಣ. ಸ್ವಾಮಿ, ಇದು ಹೇಗೆ ಇದೆ ಈ ಆರತಿ ವಿಶೇಷ ಏನು?
ಈ ಮೊದಲಿನ ಹಂತದಲ್ಲಿ ನಾನು ಆರತಿಯ ವಿಶೇಷತೆಯನ್ನೆಲ್ಲ ಹೇಳಿದ್ದೆ. ಆರತಿ ಅಂತ ಹೇಳಿದ್ರೆ ಏನು, ಅದು ಪೂಜೆಯಲ್ಲಿ ಅದರ ವಿಶೇಷತೆ ಏನು ಅಂತ ಹೇಳುವಂತಹದ್ದನ್ನೆಲ್ಲ ಹೇಳಿದ್ದೆ. ಇನ್ನೀಗ ಪರಶು ಆರತಿಯ ವಿಚಾರ ಈ ಮೊದಲು ಹೇಳಿದ್ದು. ಇದೀಗ ಇದು ಹಲಗೆ ಆರತಿ ಅಂತ ಹೇಳಿ ಇದು ಬಹಳ ವಿಶೇಷವಾದಂತಹ ಒಂದು ಆರತಿ. ಈ ಆರತಿ ಸಾಧಾರಣ ಕರ್ಪೂರ ಆರತಿ ಅಂದರೆ ಕೊನೆಯ ಆರತಿಯಾಗಿ ಇದನ್ನು ಬಳಸುವಂತಹದ್ದು. ಇದರಲ್ಲಿ ಮಧ್ಯಭಾಗದಲ್ಲಿ ಕರ್ಪೂರವನ್ನು ಹಾಕಿ ಸುತ್ತಲೂ ಇರುವಂತಹ ಈ ಗುಡಿಗಳಲ್ಲಿ ಬತ್ತಿಯನ್ನು ಹಾಕಿ ಬತ್ತಿ ಸಹಿತವಾಗಿ ಕರ್ಪೂರವನ್ನು ಉರಿಸಿ ಆರತಿ ಮಾಡುವಂತಹದ್ದು. ಇದರ ವಿಶೇಷತೆ ಏನು ಅಂತ ಹೇಳಿದರೆ, ಬತ್ತಿಯನ್ನು ಹಾಕಿ ಕರ್ಪೂರವನ್ನು ಹಾಕುವಾಗ ಬತ್ತಿ ಸಹಿತ ಕರ್ಪೂರ ಉರಿದರೆ ಬತ್ತಿಯ ಕಡೆ ಉರಿಬಾರದು ಅಂತ ಹೇಳುವಂತಹದ್ದು ಶಾಸ್ತ್ರ ಉಂಟು. ಯಾವಾಗಲೂ ಒಂದು ಆರತಿ ಮಾಡುವಾಗ ಆ ಬತ್ತಿಯ ಕಡೆ ಕೊಡಿ ಒಟ್ಟಿಗೆ ಉರಿಬಾರದು ಅಂತೇಳಿ ಶಾಸ್ತ್ರ. ಹಾಗೆ ಹಾಗೆ ಆಗದ ಹಾಗೆ ಈ ಎಲ್ಲ ಗುಡಿಗಳಿಗೂ ಪ್ರತ್ಯೇಕವಾಗಿ ಬತ್ತಿಯನ್ನು ಹಾಕಿ ಮಧ್ಯದಲ್ಲಿ ಕರ್ಪೂರ ಉರಿಸಿದಾಗ ಆ ಆರತಿಯ ಬತ್ತಿಗಳಿಗೆ ಕಡೆಗೆ ಬೆಂಕಿ ಹಿಡಲಿಕ್ಕಿಲ್ಲ. ಹಾಗೆ ಒಟ್ಟಿಗೆ ಕರ್ಪೂರ ಸಹಿತವಾಗಿ ಆರತಿ ಮಾಡಲಿಕ್ಕೆ ಅನುಕೂಲ ಆಗುವಂತೆ ಮುಂದಿನಿಂದ ಎಲ್ಲ ಸುತ್ತಲೂ ಗುಳಿಯಾಗಿ ಮಧ್ಯದಲ್ಲಿ ಖಾಲಿ ಜಾಗದಲ್ಲಿ ಕರ್ಪೂರವನ್ನು ಇಟ್ಟು ಇದನ್ನು ಆರತಿಯಾಗಿ ಬಳಸುವಂತಹ ಪದ್ಧತಿ ಹಿಂದಿನಿಂದ ಬಂದಿದೆ. ಹಿಂದಿನ ಕಾಲದಲ್ಲಿ ಒಂದು ರೀತಿಯ ಒಂದು ಆರತಿಯ ಪದ್ಧತಿ ಇತ್ತು. ಹಾಗೆ ಆ ರೀತಿ ಆಗಬೇಕು ಅಂತ ಹೇಳಿ ನಾವು ಈ ರೀತಿ ಇದನ್ನು ಒಂದು ಎರಕದಲ್ಲಿ ಅದನ್ನು ಎರೆಸಿ ಅದನ್ನು ನಾವು ಮಾಡಿಸಿದಂತಹದ್ದು ಆರತಿ.
ಇದು ವಿಶೇಷವಾಗಿ ನೀವು ಮಾಡಿಸಿದ?
ಹೌದು, ಮಾಡಿಸಿದಂತಹ ಆರತಿ. ಆ ರೀತಿ.
ಧನ್ಯವಾದಗಳು.